ಹಾಂ
ತನಿಖೆಯಲ್ಲಿ ಏನು ಬರುತ್ತೆ ಅದನ್ನು ನೋಡಿಕೊಂಡು ಆಮೇಲೆ ಮುಂದಿನ ಕ್ರಮ ಮಾಡ್ತೀವಿ.
ಈ
ಸರ್, ಯಾರು ನೇಮಕ ಮಾಡಿದ್ದೀರಿ ಸರ್ ತನಿಖೆಗೆ?
ಇನ್ನೂ ಇಲ್ಲ, ಅದನ್ನು ಇದು ಮಾಡ್ತೀವಿ.
ಸರ್, ರಾಜೇಗೌಡರು ಬಂಧನಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಏನೂ ಆಗಿಲ್ಲ ಅಂತ ಹೇಳಿ ಅಲ್ಲಿ.
ಪ್ರತ್ಯೇಕವಾಗಿ ಟೀಮ್ಗಳನ್ನು ಸೆಟಪ್ ಮಾಡಿದ್ದಾರೆ.
ಹಾಂ
ಅವ್ರು ಎಲ್ಲಿದ್ರು ಹುಡುಕಿ ಹಿಡ್ಕೊಂಡು ಬರ್ತೀವಿ.
ಹಾಂ
ಅವ್ರು ಎಷ್ಟು ದಿವಸ ತಪ್ಪಿಸ್ಕೊಂಡಿರೋಕ್ಕಾಗುತ್ತೆ ರೀ?
ಸರ್, ಏಳು ದಿನ ಆಗಿದೆ.
ಅಲ್ಲ, ಏಳು ದಿನ ಆಯಿತು.
ಹಿಡ್ಕೊಂಡು ಬರ್ತೀವಿ. ಏಳು ದಿನ ಅಂದರೆ ಹತ್ತು ದಿನ ಆಗಲಿ, ಎಷ್ಟು ದಿವಸ ತಪ್ಪಿಸ್ಕೊಂಡಿರೋಕ್ಕಾಗುತ್ತೆ?
ಬಟ್ ಕೆಲವು ಕೆಲವು ಸಚಿವರು ಏನೋ ಸಪೋರ್ಟ್ಗಿದ್ದಾರೆ ಅವ್ರಿಗೆ.
ಯಾರೇ ಸಪೋರ್ಟಿಗಿರಲಿ, ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಕಾನೂನು ಅವರಿಗೆ ಏನು ಮಾಡಬೇಕೋ ಅದನ್ನು ಮಾಡುತ್ತೆ.
ರಾಮಚಂದ್ರ ಶಿಸ್ತು ಕ್ರಮ ಮಾಡ್ತಾರೆ, ಶಿಸ್ತು ಕ್ರಮ.
ಈ ರಾಮಚಂದ್ರ ರಾವ್ ಅವ್ರದ್ದು ಪ್ರಕರಣದಿಂದ ಸರ್ ಸರ್ಕಾರಕ್ಕೆ ಒಂಥರ ಮುಜುಗರ ಅಂತೇಳಿ ಒಂದು ಚರ್ಚೆ ಆಗ್ತಾ ಇದೆ ಸರ್.
ಅದಕ್ಕೆ ಸಸ್ಪೆಂಡ್ ಮಾಡಿದ್ದೀವಿ, ಕ್ರಮ ತಗೊಂಡಿದ್ದೀವಿ.
ಹಾಂ ಸರ್. ಈಗ ಸರ್ ಹಾಂ ಸರ್,
ಮುಂದೆ ತನಿಖೆ ಅದರಲ್ಲಿ ಏನು ಬರುತ್ತೆ ಅವರು ಹೇಳ್ಕೊಂಡಿದ್ದಾರೆ, ಇದೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ. ಅದನ್ನು ತನಿಖೆ ಮಾಡಿದಾಗಲೇ ಗೊತ್ತಾಗುತ್ತೆ.
ಸಸ್ಪೆಂಡ್ ಅಷ್ಟೇ ಸಾಕ ಸರ್?
ಮೇಲ್ನೋಟಕ್ಕೆ ಸರ್ ಯೂನಿಫಾರ್ಮ್ ಇದೆ, ಅವ್ರದ್ದೇ ಚೇಂಬರ್ ಅನ್ನುವಂಥದ್ದು ಪ್ರೂವ್ ಆಗಿದೆ ಸರ್. ಯೂನಿಫಾರ್ಮ್ ಇದೆ, ಹಿಂದ್ಗಡೆ ಫ್ಲಾಗ್ ಇದೆ.
ಅದನ್ನೇ ಅದಕ್ಕೆ ರೀ ತನಿಖೆ ಆರ್ಡರ್ ಮಾಡಿರೋದು.
ಹಾಂ ಸರ್. ಸರ್ ಈಗ ಸರ್ ಈಗ ಒಂದು ಮಹಿಳೆಯರು ಬಂದು ದೂರು ಕೊಡೋದಕ್ಕೆ ಇದು ಒಂದು ರೀತಿಯಾಗಿ ಅವ್ರಿಗೂ ಕೂಡ ಒಂದು ಧೈರ್ಯ ಬರೋದಿಲ್ಲ ಅನ್ನುವಂಥದ್ದು,
ಅದೆಲ್ಲ ಗೊತ್ತಾಗಬೇಕಲ್ವಾ?
ಮುಜುಗರ ಆಗ್ತಾ ಇದೆ ಸರ್ ಮಹಿಳೆಯರಿಗೆಲ್ಲ.
ಮುಜುಗರ ಆಗುತ್ತೆ ಅನ್ನುವಂಥದ್ದು ಸರ್ ಮಹಿಳೆಯರು.
ನೋಡಿ, ತನಿಖೆ ಆದೇಶ ಮಾಡಿದ್ದೀವಿ, ಸಸ್ಪೆಂಡ್ ಮಾಡಿದ್ದೀವಿ. ವರದಿ ಬಂದ ಮೇಲೆ ಅದೇನು ಕ್ರಮ ತಗೊಳ್ಬೇಕೋ ತಗೊಳ್ತೀವಿ. ನನ್ನ ಬೆಳಗ್ಗೆನೇ ನಾನು ರಿಯಾಕ್ಷನ್ ಕೊಟ್ಟಿದ್ದೀನಿ.
ಸರ್, ಈಗ ಸಂತ್ರಸ್ತ ಮಹಿಳೆಯರನ್ನ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ದೀರಾ?
ಸರ್, ಚಿನ್ನ ಸರ್ ಸರ್.